ಸಮಸ್ತ ನಾಡಿನ ಜನತೆಗೆ Sthree News ಕಡೆಯಿಂದ ಸುಸ್ವಾಗತವನ್ನು ಬಯಸ್ತೇನೆ. ನಾನು ಅರ್ಜುನ್ ರಾವ್ ಗುರೂಜಿ ಅತ್ತಿಬೆಲೆ ತಮ್ಮೊಂದಿಗೆ ಇವತ್ತು ಕಟಕ ರಾಶಿಯ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೇನೆ. ಇವತ್ತು ಕಟಕ ರಾಶಿಗೆ ಅಧಿಪತಿ ಬಂದು ಚಂದ್ರ ಅಧಿಪತಿ ಆಗ್ತಾನೆ. ಮನಸ್ಕಾರಕ ಚಂದ್ರ ನೋಡಿ, ಮನಸ್ಸು ಚಂಚಲತೆಯನ್ನು ಕೊಡ್ತಾನೆ, ಸ್ಥಿರವಾಗಿಡಲ್ಲ. ನಾನು ಇಲ್ಲಿ ಈ ಕೆಲಸ ಒಂದು ಗುರಿ ಕೊಡಲ್ಲ ಅವನು. ಇದೊಂದು ಕೆಲಸ ಮಾಡಬೇಕಾಯ್ತು, ಆ ಗುರಿ ತಲುಪಬೇಕು, ನಾನು ಅದನ್ನು ಮಾಡಬೇಕಂತ ದಯವಿಟ್ಟು ಅವ್ನು ಬಿಡಲ್ಲ. ಯಾಕಂದರೆ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣವನ್ನು ಸೃಷ್ಟಿ ಮಾಡ್ತಾನೆ, ಆದರೆ ಅದೇ ರೀತಿ ಕಲಹವನ್ನು ಇಟ್ಬಿಡ್ತಿರ್ತಾನೆ. ಪುನರ್ವಸು ನಕ್ಷತ್ರ ನೋಡಿ, ಮೂರು ನಕ್ಷತ್ರಗಳು ಬರುತ್ತೆ. ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ. ನೋಡಿ, ಕೆಲವರಿಗೆ ಆಶ್ಲೇಷ ನಕ್ಷತ್ರದಲ್ಲಿ ಜನನ ಆದವ್ರಿಗೆ ಕೆಲವ್ರಿಗೆ ಹೆಣ್ಣು ಮಕ್ಕಳಿಗೆ ಆತಂಕ ಕಾಡುತ್ತೆ. ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದ ಕ್ಷಣಕ್ಕೇನೆ ಅಯ್ಯೋ ಸರ್ಪದೋಷ ಬಂದ್ಬಿಡುತ್ತಾ, ಆಶ್ಲೇಷ ನಕ್ಷತ್ರದಲ್ಲಿ ಹೆಸರುಗಳೇ ಬರ್ತಾ ಇಲ್ವಲ್ಲ, ಯಾವ್ದು ಹೆಸರು ಕಟ್ಟೋದು, ಡಾ ಡಿ do day ಅಂತ ಬಂದ್ಬಿಡ್ತಲ್ಲ, ಯಾವ ಅಕ್ಷರ ಕಟ್ಟೋದು ಅಂತ ಆತಂಕದಲ್ಲಿರ್ತಾರೆ ಹೆಣ್ಮಕ್ಳು. ದಯವಿಟ್ಟು ಆತಂಕದಲ್ಲಿ ಬೇಡ. ಆ ರಾಶಿ ನಕ್ಷತ್ರದಲ್ಲಿ ನೋಡಿ, ಪುನರ್ವಸು ನಕ್ಷತ್ರದಲ್ಲಿ ಹಾ ಹಿ ಅಂತ ಕಟ್ಟಿ, ಯಾರಲ್ಲ ಹಾ ಹಿ ಅಂತ ಕಟ್ಟಿ, ಇಲ್ಲ ಪುಷ್ಯ ನಕ್ಷತ್ರದಲ್ಲಿ ಹೇಮಂತ ಅಂತ ಕಟ್ಟಿ, ಇಲ್ಲ ಹೇಮ ಅಂತ ಕಟ್ಟಿ, ಇಲ್ಲ ಹೇ ಹಿ ಹೂ ಅಂತ ಬರ್ತದಲ್ಲ ಉಮಾ ಅಂತ ಕಟ್ಟಿ. ಯಾಕೆ ಆತಂಕ ಪಡ್ತೀರಾ? ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದ ಕ್ಷಣಕ್ಕೇ ಮಗು ಮೇಲೆ ಸರ್ಪದೋಷ ಬಂದ್ಬಿಡ್ತು, ತಂದೆ ತಾಯಿಗಳಿಗೆ ಕಂಟಕ ಆಗ್ಬಿಡುತ್ತೆ, ನಮ್ಮ ವಂಶಾಭಿವೃದ್ಧಿಗೆ ಕುತ್ತು ಬರುತ್ತೆ, ಇದೆಲ್ಲ ದಯವಿಟ್ಟು ಬೇಡ. ಯಾಕಂದರೆ ಮನಸ್ಕಾರಕ ಚಂದ್ರ ಇರೋದ್ರಿಂದ ಅವನಿಗೆ ಬಿಳಿ ವಸ್ತ್ರವನ್ನು ದಾನ ಕೊಡಿ, ಅಕ್ಕಿಯನ್ನು ದಾನ ಕೊಡಿ. ಹಾಗೆ ಸ್ಕಂದನ ಆಲಯ ಎಲ್ಲೆಲ್ಲಿದೆ, ಸುಬ್ರಹ್ಮಣ್ಯನ ಆಲಯ ಎಲ್ಲೆಲ್ಲಿದೆ ಅಲ್ಲೆಲ್ಲಿಗೆ ಹೋಗಿ ದಯವಿಟ್ಟು ನೀವೆಲ್ಲರೂ ಒಂದು ರಾತ್ರಿ ತಂಗಿದ್ದು ಅಲ್ಲಿ ಕುಮಾರಧಾರ ಅಂತಕ್ಕಂಥದ್ದು ನದಿಯಾಗಿ ಹರಿತಕ್ಕಂಥದ್ದಕ್ಕೆ ಅಲ್ಲಿ ಒಂದು ರಾತ್ರಿ ಸ್ಥಾನಮಾನದಲ್ಲಿ ಅಲ್ಲಿದ್ದು ವಿಶ್ರಾಂತಿ ತಗೊಂಡು ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಿ ಪುಣ್ಯದ ಕಾರ್ಯವನ್ನು ಮಾಡಿ ಅಲ್ಲಿರ್ತಕ್ಕಂಥ ಪ್ರಧಾನ ಅರ್ಚಕರುಗಳಿಗೆ ಒಂದು ವಸ್ತ್ರದಾನ ಕೊಡಿ. ಅಕಸ್ಮಾತು ನಿಮ್ಮ ಜಾತಕದಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಮತ್ತು ಪುಷ್ಯ ನಕ್ಷತ್ರದಲ್ಲಿರ್ತಕ್ಕಂಥ ನೋಡಿ, ಪುಷ್ಯ ನಕ್ಷತ್ರದಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೀವು ಎಲ್ಲೆಲ್ಲಿ ವಾಸವಾಗಿದ್ದೀರೋ ಪುಷ್ಯ ನಕ್ಷತ್ರದವರು ಅವರೆಲ್ಲರೂ ತುಂಬ ಚೆನ್ನಾಗಿರ್ತೀರ. ನೀವೆಲ್ಲಿ ಕಾಲಿಟ್ಟದ್ದು ಜಾಗದಲ್ಲಿ ಅಲ್ಲಿ ಅಭಿವೃದ್ಧಿ ಆಗ್ತದೆ. ಅದರಲ್ಲಿ ಎಕ್ಸ್ಪೆಷಲಿ ಹೆಣ್ಮಕ್ಳು ಪುಷ್ಯ ನಕ್ಷತ್ರದವ್ರನ್ನ ಮನೆ ತುಂಬಿಸ್ಕೋತಾರಲ್ಲ ಕೆಲವರು, ಆ ಅತ್ತೆ ಮಾವಂದಿರು, ಆ ಪುಷ್ಯ ನಕ್ಷತ್ರದಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಮನೆ ಒಳಗಡೆ ಕಾಲು ತುಂಬಿಸ್ಕೊಂಡಾಗ ಅವ್ರನ್ನ ನಿಮ್ಗೆ ಖಂಡಿತ ಒಳ್ಳೆಯದಾಗುತ್ತೆ. ಆ ಹೆಣ್ಣು ಮಗಳಿಗೆ ನೀವು ಮಡಿಲನ್ನು ತುಂಬಬೇಕು. ಅಂದರೆ ಅವಳಿಗೆ ಸೀರೆ ಜಾಕೆಟನ್ನು ಕೊಟ್ಟು, ಅರ್ಶಿನ ಕುಂಕುಮ ಕೊಟ್ಟು, ಅಷ್ಟೇ ದ್ರವ್ಯಗಳಿಂದ ಅವಳಿಗೆ ಶೃಂಗಾರ ಮಾಡಿ ಅವಳನ್ನ ಪ್ರಾರ್ಥನೆ ಮಾಡಿಕೊಂಡು ಮನೆ ಒಳಗಡೆ ಕರ್ಕೊಂಬಂದಿದ್ದೆ ಆದರೆ ಒಂದು ಕನ್ಯೆ ಮಗು ಆಗಿರ್ಬೋದು, ಇಲ್ಲ ಮದುವೆ ಮಾಡಿಕೊಂಡು ಸೊಸೆಯಾಗಿ ಕರ್ಕೊಂಬಂದಿರ್ತಕ್ಕಂಥ ಮಗು ಪುಷ್ಯ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿಯೂ ಹಿಂದೆ ಮುಂದೆ ಯೋಚನೆ ಮಾಡಬೇಡಿ.
ಯಾಕಂದರೆ ಕಟಕ ರಾಶಿಲಿ ಚಂದ್ರ ಅಧಿಪತಿ ಇದ್ದಾನೆ, ಅಯ್ಯೋ ಸರ್ಪದೋಷ ಬಂದ್ಬಿಡ್ತದೆ ಅವಳಿಗೆ ಅಂತ ದಯವಿಟ್ಟು ಯೋಚನೆ ಮಾಡಿಬಿಡಿ. ಪುಷ್ಯ ನಕ್ಷತ್ರದಲ್ಲಿರ್ತಕ್ಕಂಥ ಹೆಣ್ಮಗಳು ಯಾರೇ ಆಗಿರಲಿ ಖಂಡಿತವಾಗೂ ಅವ್ರಿಗೆ ತುಂಬ ಒಳ್ಳೆಯ ಶುಭ ಫಲವನ್ನು ಕೊಡ್ತಕ್ಕಂಥದ್ದು ಬಂಧುಗಳೇ. ಹಾಗಾಗಿ ನೋಡಿ, ಆಶ್ಲೇಷ ನಕ್ಷತ್ರದಲ್ಲಿರ್ತಕ್ಕಂಥ ಯಾರಿಗೇ ಒಂದ್ರೂ ಕೂಡ ಅಲ್ಲಿ ಸ್ವಲ್ಪ ಆ ದೋಷವನ್ನು ಕಾಡ್ತಕ್ಕಂಥದ್ದು. ಅಲ್ಲಿ ನೀವೇನು ಮಾಡಿ, ಅದಕ್ಕೆ ಆ ಒಂದು ಆಶ್ಲೇಷ ಬಲಿಯನ್ನು ಮಾಡಿ, ನಾರಾಯಣ ಬಲಿಯನ್ನು ಮಾಡಿ, ಸರ್ಪ ಸಂಸ್ಕಾರವನ್ನು ಮಾಡಿ. ಅಲ್ಲಿ ಕೇಳ್ತಕ್ಕಂಥ ಯಾರು ಪೂಜೆ ಮಾಡ್ತಕ್ಕಂಥವ್ರಿಗೆ ಅಲ್ಲಿ ಕೇಳಿ, ಯಾರು ಪ್ರಧಾನ ಅರ್ಚಕರು ಇರ್ತಾರೆ, ಗುರುಗಳೇ ನಾವಿವತ್ತು ಒಂದು ಸರ್ಪ ಸಂಸ್ಕಾರ ಮಾಡಬೇಕು ಅಂದ್ಕೊಂಡಿದ್ದೀವಿ, ಯಾವ ರೀತಿ ಮಾಡೋದು ಅಂತ ನಿಮ್ಗೆ ಅನುಮಾನಗಳಿದ್ರೆ, ಇಲ್ಲ ಆನ್ಲೈನ್ ಮುಖಾಂತರ ಆದರೂ ಬುಕ್ಕಿಂಗ್ ಮಾಡ್ಕೊಳ್ಳಿ, ಇಲ್ಲ ಅಲ್ಲೂ ಹೋಗಿ ಆದ್ರೂ ಪ್ರಾರ್ಥನೆ ಮಾಡಿಕೊಂಡು ಕಾದಿದ್ದು ಒಂದು ರಾತ್ರಿ ಸಮಾಧಾನ ಚಿತ್ತದಿಂದ ನೀವು ಮಾಡ್ಕೊತ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ನೋಡಿ, ಈ ವರ್ಷ ಫಲಾಫಲ ಯಾವ ರೀತಿ ಇದೆ ಅಂತಂದರೆ, ನವೆಂಬರ್ ಗಂಟ ಅಂದರೆ ಕಾರ್ತಿಕ ಮಾಸದ ಗಂಟ ನಿಮಗೆ ಈ ಕಟಕ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಯಥೇಚ್ಛವಾಗಿರ್ತಕ್ಕಂಥ ಸುಖ ಸಂತೋಷ ಇರ್ತಕ್ಕಂಥದ್ದು. ನೋಡಿ, ಶನಿ ಪ್ರಭಾವ ಇರೋದಿಲ್ಲ, ರಾಹು ದಶೆ, ಚಂದ್ರ ಕುಂತ್ಕೊಂಡಿದ್ದಾನೆ ಮನೆಯಲ್ಲಿ, ಹಾಗೆ ಶುಭ ಕಾರ್ಯಗಳನ್ನು ಮಾಡ್ತಾನೆ, ಒಳ್ಳೆ ಪುಣ್ಯ ಕಾರ್ಯಗಳು ಮಾಡ್ತಾನೆ, ಮದುವೆ ಸಮಾರಂಭಗಳು ಮಾಡ್ತಾನೆ, ಅಂದರೆ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ತಾನೆ. ಇವತ್ತು ಒಂದು ಮುನೇಶ್ವರನ ಪೂಜೆ ಮಾಡ್ಬೇಕಾಯ್ತಪ್ಪ ಅಂದ್ರೆ ಆ ಸಂಕಲ್ಪ ಆ ಟೈಮಲ್ಲಿ ಅದು ಆಗ್ಬಿಡುತ್ತೆ. ನೀವೇನು ಒಂದು ದಾನ ಧರ್ಮ ಮಾಡಬೇಕು, ಒಂದು ಪ್ರಯಾಣ ಮಾಡಬೇಕು ಒಂದು ಪುಣ್ಯಕ್ಷೇತ್ರಕ್ಕೆ ಅಂತ ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳಿ, ಖಂಡಿತವಾಗಿ ನಿಮ್ಗೆ ಅದನ್ನು ನಾಳೆ ತಪ್ಪಿದ್ರೆ ನಾಡ್ದು ಅನ್ನೋ ಒಂದು ಇದರಲ್ಲೇ ಅತಿ ಶೀಘ್ರ ಫಲ ಕೊಟ್ಬಿಡ್ತಾನೆ ಬಂಧುಗಳೇ. ಯಾರು? ಚಂದ್ರ, ಮನಸ್ಕಾರಕ ಚಂದ್ರ. ನೋಡಿ, ಗುರು ಒಳ್ಳೆ ಉಚ್ಚ ಸ್ಥಾನದಲ್ಲಿದ್ದಾನೆ, ಶನಿ ನೀಚ ಸ್ಥಾನದಲ್ಲಿದ್ದರೂ ಕೂಡ ಏನು ತೊಂದರೆ ಇಲ್ಲ, ರಾಹು ಶಾಂತಿಯುತವಾಗಿರ್ತಾನೆ. ಆದರೆ ನೀವು ಮಾಡಬೇಕಾಗಿರೋದು ಕೆಲಸ, ಸ್ಕಂದನ ಆಲಯಕ್ಕೆ ಹೋಗಿ ಅಲ್ಲಿ ಒಂದು ಪುಣ್ಯ ಕಾರ್ಯವನ್ನು ಮಾಡಿ. ಯಾರ್ಯಾರು ಸರ್ಪದೋಷಗಳದ್ದು ಯಾರ್ಯಾರು ಪಂಡಿತರ ಹತ್ರ ಕೇಳ್ಕೊಳ್ಳಿ, ಗುರುಗಳ ಹತ್ರ ಕೇಳ್ಕೊಳ್ಳಿ, ನಮ್ಮ ರಾಶಿಗೆ ಯಾವ್ಯಾವುದು ಏನೇನು ಬರುತ್ತೆ, ಯಾವ ಟೈಮಲ್ಲಿ ನಾವೇನು ಪರಿಹಾರ ಮಾಡ್ಕೋಬೇಕು ಅಂತ ನಿಮ್ಮ ನಿಮ್ಮ ಗೊತ್ತಿರ್ತಕ್ಕಂಥ ಗುರುಗಳ ಸಾನ್ನಿಧ್ಯಕ್ಕೆ ಹೋಗಿ ತಿಳ್ಕೊಳ್ಳಿ. ಅಲ್ಲಿ ಯಥೇಚ್ಛವಾದ ಸ್ಥಾನಮಾನಗಳನ್ನು ಪಡ್ಕೊಳ್ಳಿ, ಸುಖ ಸಂತೋಷದಿಂದ ಇರಿ. ಹಾಗೆ ನೋಡಿ, ನವೆಂಬರ್ ಮೇಲೆ ನಿಮಗೆ ಅತಿಯಾಗಿ ದುಃಖಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ಆಗ ನೀವೇನು ಮಾಡಬೇಕು ಅಂದರೆ, ಶನೇಶ್ವರನ ಆಲಯಕ್ಕೆ ಹೋಗಿ ಅಲ್ಲಿ ಒಂದು ಪೂಜೆಯನ್ನು ಮಾಡಿಸಿ. ಗ್ರಾಮದಲ್ಲಿ ಇದ್ದರೆ ನೀವೆಲ್ಲರೂ ಒಟ್ಟಾಗಿ ಆ ಶನೇಶ್ವರನ ಹರಿಕಥೆಯನ್ನು ಮಾಡಿ, ಒಂದು ನಾಟಕವನ್ನು ಏರ್ಪಡಿಸಿ. ಯಾರ್ಯಾರು ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅಲ್ಲಿ ಪಾಲ್ಗೊಳ್ಳಿ. ಶನೇಶ್ವರನ ಪೂಜೆ ಎಲ್ಲೆಲ್ಲಿ ನಡೆಯುತ್ತದೆ ಅಲ್ಲೆಲ್ಲ ಪಾಲ್ಗೊಳ್ಳಿ, ಖಂಡಿತವಾಗೂ ನಿಮ್ಗೆ ಒಳ್ಳೆಯ ಶುಭ ಫಲ ಬರುತ್ತೆ. ಅವನ ಆಲಯಕ್ಕೆ ಹೋಗಿ ಖಂಡಿತದಲ್ಲಿ ಅಲ್ಲಿ ಒಂದು ಸೇವೆಯನ್ನು ಮಾಡಿ, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಕಪ್ಪು ವಸ್ತ್ರವನ್ನು ದಾನ ಕೊಡ್ತದ್ದು, ಕೂಷ್ಮಾಂಡವನ್ನು ದಾನವಾಗಿ ಕೊಡ್ತಕ್ಕಂಥದ್ದು ನೀವು ಮಾಡ್ಕೊತ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ನೋಡಿ, ಸಮಾಧಾನ ಚಿತ್ತದಿಂದ ಇರಿ. ಕಾರ್ತಿಕ್ ಮಾಸದ ಮೇಲುಗಡೆ ಸಮಾಧಾನ ಚಿತ್ತದಿಂದ ಈ ಕಟಕ ರಾಶಿಯವರು, ಮೂರೂ ರಾಶಿಯವರು ಸುಮ್ಮ ಎಷ್ಟು ನೀವು ಸಮಾಧಾನವಾಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಯಾಕೆಂದರೆ ನಿಮಗೆ ಅವಘಡಗಳು ನಡೀತಕ್ಕಂಥದ್ದು, ವಾಹನದಲ್ಲಿ ಅಪಘಾತ ಆಗ್ತಕ್ಕಂಥದ್ದು, ಅತಿವೃಷ್ಟಿಯಲ್ಲಿ ನೀವು ಸಿಲುಕು ಹಾಕಿಕೊಳ್ತಕ್ಕಂಥದ್ದು, ವಿನಾಕಾರಣ ದುಃಖದಲ್ಲಿ ನೋಡಿ ಜೊತೆಲೇ ಇದ್ದವರು ನಮಗಿಂತ ಮೋಸ ಮಾಡಿಬಿಟ್ರಲ್ಲ ಅಂತೇಳಿ ದುಃಖ ಪಡ್ತಕ್ಕಂಥದ್ದು, ಇದೆಲ್ಲ ಜಾಸ್ತಿ ಇದೆ ಕಟಕ ರಾಶಿಯವ್ರಿಗೆ. ಹಾಗಾಗಿ ನೀವು ಒಂದು ಪುಣ್ಯಕ್ಷೇತ್ರಗಳಿಗೆ, ಸುಬ್ರಹ್ಮಣ್ಯನ ಆಲಯಕ್ಕೆ ಹೋಗಿ, ಇಲ್ಲ ಶನೇಶ್ವರನ ಆಲಯಕ್ಕೆ ಹೋಗಿ, ಎಲ್ಲಿ ನಿಮಗೆ ಮನಸ್ಸು ಸಮಾಧಾನ ಆಗುತ್ತೆ, ನಿಮ್ಮ ನಿಮ್ಮ ಕುಲದೇವತೆಗಳು, ನಿಮ್ಮ ನಿಮ್ಮ ಗ್ರಾಮ ದೇವತೆಗಳಿಗೆ ಸಾನ್ನಿಧ್ಯಕ್ಕೆ ಹೋಗಿ ಖಂಡಿತ ನಿಮ್ಗೆ ಒಳ್ಳೆಯದಾಗಲಿ, ಶುಭ ಫಲವನ್ನು ಕಾಣಿ ಅಂತ ಹೇಳ್ತೀನಿ. ಈ ವರ್ಷದಲ್ಲಿ ಸ್ವಲ್ಪ ನಿಮಗೆ ತೊಂದರೆಗಳು ಜಾಸ್ತಿ ಇರೋದ್ರಿಂದ ನೀವೇನು ಮಾಡಿ, ಕಟಕ ರಾಶಿಯವರು ಈ ಅಕ್ಕಿ, ಯಾರು ಅಕ್ಕಿ ಹಿಟ್ಟಿರ್ತದಲ್ಲ, ಆ ಅಕ್ಕಿ ಹಿಟ್ಟೊಳಗಡೆ ತಂಬೀಟಂತ ಮಾಡಿ ಅದರಲ್ಲಿ ತುಪ್ಪದ ಬತ್ತಿಯನ್ನು ಹಾಕಿ ಎಲ್ಲಿ ಚಂದ್ರಚೂಡೇಶ್ವರ ದೇವಸ್ಥಾನ ಅಂದರೆ ಕಾಲಭೈರೇಶ್ವರ ಇಲ್ಲ ಚಂದ್ರಚೂಡೇಶ್ವರ ದೇವಸ್ಥಾನ, ಈ ಪರಮಾತ್ಮನ ಸನ್ನಿಧಿಲಿ ಶಿರದ ಮೇಲೆ ಚಂದ್ರವನ್ನು ಧರಿಸಿರ್ತಕ್ಕಂಥ ಚಂದ್ರಚೂಡೇಶ್ವರ ಇಲ್ಲ ಕಾಲಭೈರವ ನಾಯಿ ಅಂದರೆ ಒಂದು ವಾಹನವಾಗಿರ್ತಕ್ಕಂಥ ಒಂದು ಶಿವನ ಆಲಯದಲ್ಲಿ ಎಲ್ಲಾದರೂ ಆಗಲಿ ಆ ಶಿವನ ಆಲಯಕ್ಕೆ ಹೋಗಿ ಈ ವಸ್ತ್ರವನ್ನು ದಾನ ಕೊಟ್ಟಾಗ, ಅಂದರೆ ಅಕ್ಕಿಯನ್ನು ಧಾನ್ಯಗಳನ್ನು ದಾನ ಕೊಟ್ಟಾಗ, ವಸ್ತ್ರ ದಾನ ಕೊಟ್ಟಾಗ, ಅಲ್ಲಿ ಪ್ರಧಾನ ಅರ್ಚಕರಿಗೆ ನೀವು ಅದರ ಕಡೆ ಗಮನ ಕೊಟ್ಟಾಗ, ಅಲ್ಲಿ ಆಲಯದಲ್ಲಿ ಒಂದು ಸೇವೆಯನ್ನು ಮಾಡಿದಾಗ ಖಂಡಿತ ನಿಮಗೆ ಶುಭ ಫಲ ಉಂಟು ಬಂಧುಗಳೇ. ಯಥೇಚ್ಛವಾಗಿ ನೀವು ಸ್ಕಂದನ ಆಲಯದಲ್ಲಿ ಕಾಲ ಕಳೆಯೋದ್ರಿಂದ ತುಂಬ ಒಳ್ಳೆಯದು. ಯಾಕಂದರೆ ಆಶ್ಲೇಷ ನಕ್ಷತ್ರದವರಿಗೆ ನವೆಂಬರ್ ಮೇಲೆ, ಪುಷ್ಯ ನಕ್ಷತ್ರದವ್ರಿಗೆ ಅಷ್ಟೊಂದು ಚೆನ್ನಾಗಿಲ್ಲ. ವಾಹನದಲ್ಲಿ ಪದೇ ಪದೇ ಹೇಳ್ತಾ ಇದ್ದೀನಿ, ವಾಹನದಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಓಡಾಡಿ. ಯಾರ ಹತ್ರನೂ ಅಗೇನೆಸ್ಟ್ ಅಂದರೆ ವೈರತ್ವ ಕಟ್ಕೊಳ್ಬೇಡಿ, ಸಮಾಧಾನ ಚಿತ್ತದಿಂದ ಇರಿ, ಖಂಡಿತವಾಗೂ ನಿಮ್ಗೆ ಒಳ್ಳೇದಾಗುತ್ತೆ. ಮನೆ ಒಳಗಡೆ ಸಮಾಧಾನವಾಗಿರಿ. ಹೊರಗಡೆಯಿಂದ ಬಂದ ತಕ್ಷಣ ಟೆನ್ಷನ್ ತಗೊಳ್ಳೋದು, ಹೆಣ್ಮಕ್ಳ ಮೇಲೆ ರೇಗಾಡೋದು, ಅವರು ಹೆಣ್ಮಕ್ಳು ನೀವು ಯಾಕೆ ಇಷ್ಟು ಲೇಟಾಗಿ ಬಂದ್ರಿ ಅಂತ ನೀವು ಗಂಡಂದಿರ ಮೇಲೆ ರೇಗಾಡೋದು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಸಮಾಧಾನ ಚಿತ್ತದಿಂದ ಇರಿ, ಖಂಡಿತವಾಗೂ ನಿಮ್ಗೆ ಒಳ್ಳೇದಾಗುತ್ತೆ. ಯಥೇಚ್ಛವಾಗಿ ಶಿವನ ಆಲಯಕ್ಕೆ ಹೋಗಿ ಮತ್ತು ಸುಬ್ರಹ್ಮಣ್ಯನ ಆಲಯಕ್ಕೆ ಹೋಗಿ ನಿಮಗೆ ಸಾಧ್ಯವಾದ ಮಟ್ಟಿಗೆ ಎಲ್ಲಾದ್ರೂ ಯಾವುದಾದ್ರೊಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ, ಇಲ್ಲ ಅಲ್ಲೆಲ್ಲೂ ಹೋಗೋಕ್ಕಾಗಲ್ಲ ಗುರುಗಳೇ, ನಮಗೆ ಕೆಲಸದ ಒತ್ತಡ ಅಂತ ಕುಂದರೆ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಅಶ್ವತ್ಥ ವೃಕ್ಷ ಇರ್ತದೆ. ಆ ಅಶ್ವತ್ಥ ವೃಕ್ಷಕ್ಕೆ ನೀವು ಜೋಡಿ ನಾಗ ಇರ್ತದಲ್ಲ, ಆ ನಾಗದೇವತೆಗೆ ಹೋಗಿ ಅಲ್ಲಿ ನೀರಿನಿಂದ ತೊಳೆದು, ಅರ್ಶಿಣದಿಂದ ತೊಳೆದು, ಆರಿದ್ರ ಕುಂಕುಮವನ್ನು ಹಚ್ಚಿ ಅಲ್ಲಿ ಒಂದು 1/4 ಲೀಟ್ರು ಹಾಲು, ಒಂದು 100 ಗ್ರಾಮ್ ತುಪ್ಪ ಆ ನಾಗರಕಟ್ಟೆಗೆ ಹಾಕ್ಬಿಟ್ಟು ಅಲ್ಲಿ ಪ್ರಾರ್ಥನೆ ಮಾಡಿ ಒಂದು 5 ನಿಮಿಷ ಕೂತಿದ್ದು ಪ್ರಾರ್ಥನೆ ಮಾಡಿಕೊಂಡು ಆ ಸುಬ್ರಹ್ಮಣ್ಯನ ಆಲಯದಲ್ಲಿ ಇಲ್ಲಾಂದರೆ ಅಶ್ವತ್ಥ ವೃಕ್ಷದಲ್ಲಿ ಕುಂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಬಂದರೆ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ ಬಂಧುಗಳೇ. ನೋಡಿ, ಯಥೇಚ್ಛವಾಗಿ ಫಲ ಕೊಡ್ತಕ್ಕಂಥವನೇ ಮನಸ್ಕಾರಕ ಚಂದ್ರ. ನೋಡಿ, ಅವನು ನೀಚ ಸ್ಥಾನದಲ್ಲಿ ಶನಿ ಇರಬೇಕಾದ್ರೆ ಆ ರಾಶಿ ನಕ್ಷತ್ರಕ್ಕೆ ನೋಡಿ ಎಷ್ಟು ಅವಘಡಗಳು ಸಂಭವಿಸ್ತದೆ. ನವಂಬರ್ ಮೇಲೆ ರಾಜಕೀಯದಲ್ಲಿ ವೇರಿಯೇಷನ್ ಆಗ್ತಕ್ಕಂಥದ್ದು. ಪೃಥ್ವಿ ಒಳಗಡೆ ಯಾವುದೇ ಯಾವುದೋ ಒಂದು ವಿಕೋಪಗಳು ನಡೀತಕ್ಕಂಥದ್ದು ನೋಡಿ ಕಾಣಿಸ್ಕೊಳ್ಳುತ್ತೆ. ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ, ಮಳೆ ಯಥೇಚ್ಛವಾಗೈತೆ ಇಂಥದ್ದಲ್ಲಿ ನೋಡಿ. ನಮ್ಮ ಭರತಖಂಡದಲ್ಲಿ ಅಂದರೆ ನಮ್ಮ ಪ್ರಪಂಚದಲ್ಲಿ ಒಂದು ದೇಶನೇ ಇರಲ್ಲ ಅಂತ ಹೇಳ್ತದೆ ಶಾಸ್ತ್ರ ಈ ವರ್ಷ. ಅಂಥ ಒಂದು ಕಠಿಣವಾಗಿರ್ತಕ್ಕಂಥ ಒಂದು ಸಂವತ್ಸರ ಇದು ಇವಾಗ ಬಂದಿರತಕ್ಕಂಥದ್ದು. ಹಾಗಾಗಿ ನಾವು ಮನುಷ್ಯರಾದವ್ರು ಏನು ಮಾಡಬೇಕು, ಪ್ರತಿಯೊಂದು ಆಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ, ಅಲ್ಲಿ ಪೂಜಾ ಕೈಂಕರ್ಯಗಳು ಮಾಡಿ, ಅಲ್ಲಿ ಒಂದು ರಾತ್ರಿಯನ್ನು ತಂಗಿದ್ದು ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಕುಟುಂಬ ಪರಿವಾರ ಸಮೇತ, ನೀನೊಬ್ಬನೇ ಹೋಗ್ಬೇಡ್ರಿ. ನೀನು ಇವಾಗ ಬಸ್ಸು ಫ್ರೀ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗೆ ಎಲ್ಲ ಒಬ್ಬೊಬ್ಬರೇ ಗಂಡದಿರನ್ನ ಬಿಟ್ಬಿಟ್ಟು ಮಕ್ಳನ್ನ ಬಿಟ್ಬಿಟ್ಟು ಹೋಗಬೇಡಿ ದಯವಿಟ್ಟು, ಅದು ನಿಮಗೆ ಫಲ ಸಿಗಲ್ಲ. ನೀವು ಕುಟುಂಬ ಪರಿವಾರ ಸಮೇತವಾಗಿ ನೀವು ಯಾರು ದರ್ಶನಕ್ಕೆ ಹೋಗ್ತೀರಿ ಅವ್ರಿಗೆಲ್ಲ ನಿಮಗೆ ಖಂಡಿತವಾಗೂ ಒಳ್ಳೆ ಫಲ ಸಿಗುತ್ತೆ. ನೀವು ಯಾರ್ಯಾರು ಒಬ್ಬಂಟಿಯಾಗಿ ಹೋಗ್ತಿರೋ, ನಾನು ಹೋಗಿ ನೋಡ್ಕೊಂಬಂದ್ಬಿಡ್ತೀನಿ ಪುಣ್ಯಕ್ಷೇತ್ರನ ಅಂತಂದು ದಯವಿಟ್ಟು ಹೋಗ್ಬಿಡಿ, ಅದಕ್ಕೆ ಫಲ ಸಿಗಲ್ಲ. ಯಾಕಂದರೆ ಜೊತೆಯಲ್ಲಿ ಇದ್ದು ಸ್ತ್ರೀ ಪುರುಷರಿಬ್ಬರೂ ಜೊತೆಯಲ್ಲಿ ಇದ್ದು ಆಲಯದಲ್ಲಿ ದರ್ಶನ ಮಾಡಿದ್ರೆ ಮಾತ್ರ ನಿಮಗೆ ಫಲವನ್ನು ಕೊಡ್ತದೆ. ನೀವು ಒಬ್ಬೊಬ್ಬರೇ ಹೋಗೋದ್ರಿಂದ ಬಸ್ ಹತ್ಬಿಟ್ಟು ಜಗಳ ಮಾಡ್ಕೊಂಡು ನಾನು ಹೊಂಟೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಗಂಡದಿರು ಬಿಟ್ಬಿಟ್ಟು ದಯವಿಟ್ಟು ಹೋಗಬೇಡಿ, ನಿಮಗೆ ಆ ಫಲ ಸಿಗಲ್ಲ. ನೀವೇನೇ ಮಾಡಿದ್ರೂ ಅದಕ್ಕೆ ಫಲ ತದ್ವಿರುದ್ಧವಾಗಿರ್ತದೆ ಹೊರತು ನಿಮಗೆ ವಿರುದ್ಧ ದಿಕ್ಕದಲ್ಲಿ ಇರ್ತದೆ. ಖಂಡಿತವಾಗೂ ಆ ಕೆಲಸ ಮಾಡಬೇಡಿ. ಒಂದು ದಿನ ಲೇಟ್ ಆದರೂ ಪರವಾಗಿಲ್ಲ, ಕುಟುಂಬ ಪರಿವಾರ ಸಮೇತವಾಗಿ ಪುಣ್ಯಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಒಂದು ಸೇವೆಯನ್ನು ಮಾಡಿ, ಖಂಡಿತ ನಿಮಗೆ ಶುಭ ಫಲವು ಸಿಗುತ್ತೆ. ಬಂಧುಗಳೇ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.